ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ತುಂಬ ದಿನದಿಂದ ಏನೂ ಗಾರ್ಡನ್ ಕೆಲಸಗಳನ್ನು ಮಾಡಿಲ್ಲ. ಯಾಕಂದರೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಹಾಗೆ ಸ್ವಲ್ಪ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗಾಗಿ ನನಗೆ ಗಾರ್ಡನಲ್ಲಿ ಯಾವುದೇ ಕೆಲಸಗಳಿಲ್ಲ. ಹಾಗೆ ಮಳೆ ಕೂಡ ಇತ್ತು, ಹಾಗಾಗಿ ನಾನು ನೀರು ಕೂಡ ಹಾಕಿರಲಿಲ್ಲ ಗಿಡಕ್ಕೆ. ಯಾಕಂದರೆ ಪದೇ ಪದೇ ಮಳೆ ಬರುತ್ತೆ, ಮತ್ತು ನಾವು ಕೂಡ ನೀರು ಹಾಕಿದ್ರೆ ಗಿಡಗಳು ಬೇಗ ಹಾಳಾಗೋಗ್ಬಿಡುತ್ತೆ. ಹಾಗೆ ನಾನೊಂದು ಸ್ವಲ್ಪ ಪೂಜೆಗೆ ಹೂವು ಹರಿಯೋಣ ಅಂತ ಹೇಳಿ ಮೇಲೆ ಬಂದಿದ್ದೆ, ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಇದರಲ್ಲಂತೂ ಕಂಟಿನ್ಯೂಯಸ್ ಆಗಿ ಹೂಗಳಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಇವತ್ತು ಸ್ವಲ್ಪ ಗಿಡಗಳಿಗೆ ಎಲ್ಲ ನೀರು ಹಾಕಬೇಕು ನಾನು, ಯಾಕಂದರೆ ನೀರು ಹಾಕಿಲ್ಲ. ನಿನ್ನೆ ಎಲ್ಲ ಮಳೆ ಇತ್ತು, ಹಂಗಾಗಿ ನಾನು ನೀರನ್ನು ಹಾಕಿರಲಿಲ್ಲ. ಬಟ್ ಇವತ್ತು ತುಂಬ ಬಿಸಿಲಿದೆ, ಇವತ್ತು ನೀರು ಬೇಕು ಗಿಡಗಳಿಗೆ, ಆ ರೀತಿ ಇದೆ ಬಿಸಿಲು. ಹಾಗೆ ಒಂದು ಎರಡು ಬೆಂಡೆಕಾಯಿ ಆಗಿದೆ, ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ ಇವತ್ತು. ನೋಡಿ, ಗಿಡಗಳಿಗೆ ನೀರು ಹಾಕಬೇಕು, ಯಾಕಂದರೆ ಎಲೆಗಳು ಒಂದು ಸ್ವಲ್ಪ ಬಾಡ್ದಂಗಾಗಿದೆ, ಹಾಗಾಗಿ ನೀರು ಬೇಕೇ ಬೇಕು ಗಿಡಗಳಿಗೆ. ಹಾಗೆ ನೋಡಿ, ಒಂದು ಬದನೆಕಾಯಿ ಆಗಿದೆ, ಆಗ್ತಾ ಇದೆ, ಇನ್ನೂ ಚಿಕ್ಕದಿದೆ. ಇದರಲ್ಲಿ ಇನ್ನೂ ಹೂಗಳು ಅದು ಬರ್ತಾ ಇದ್ದಾವೆ ಒಂದೊಂದೇ. ಫಸ್ಟ್ ಕಾಯಿ ಇದು, ಈಗೇನು ಬರ್ತಾ ಇದೆಯಲ್ಲ ಇದು ಫಸ್ಟ್ ಕಾಯಿ. ಹಾಗೆ ಇಲ್ಲೂ ಕೂಡ ಇದೆ. ಇದು ಎಲ್ಲ ಒಂದು ಸ್ವಲ್ಪ ಬೇರೆದಿದೆ ಫ್ರೆಂಡ್ಸ್, ಇದು ಬೇರೆ ಇದೆ. ಯಾಕಂದರೆ ನನ್ನ ಫ್ರೆಂಡ್ ಮನೆಯಿಂದ ಒಂದೆಷ್ಟು ತೊಗೊಂಡು ಬಂದಿದ್ದೆ ಅದು. ನೋಡಿ, ಇದು ಎಲೆಗಳು, ಅದರ ಎಲೆಗಳು ಡಿಫ್ರೆಂಟ್ ಆಗಿದೆ, ಅದು ಸ್ವಲ್ಪ ಬೇರೆ ಇದೆ, ಇದು ಒಂದು ಸ್ವಲ್ಪ ಬೇರೆ ಇದೆ. ನಾನು ಕೂಡ ಮನೆಯಲ್ಲಿ ಇರೋದನ್ನು ಹಾಕಿದ್ದೆ, ಅದೆಲ್ಲ ಜರ್ಮಿನೇಟ್ ಆಗಿತ್ತು, ಹಾಗಾಗಿ ಇದರಲ್ಲಿ ಅದು ಕೂಡ ಇದೆ. ಒಂದು 4-5 ಗಿಡ ಇದೆ ಈ ಸಾರಿ. ಕೆಲವೊಂದನ್ನು ರೀಪಾಟ್ ಮಾಡ್ಕೋಬೇಕು, ಬಟ್ ನನಗೆ ಮಾಡ್ಕೊಳಕ್ಕಾಗಿಲ್ಲ ಫ್ರೆಂಡ್ಸ್. ಇದೆಲ್ಲ ಸೊಪ್ಪು ತೆಗಿಬೇಕು, ಅದನ್ನು ಕೂಡ ನಾನು ತೆಗ್ದಿಲ್ಲ. ಹಾಗೆ ಇವತ್ತು ಈ ತೆಂಗಿನ ಗರಿನ ತೆಗ್ದಿದ್ದೀವಿ. ಅಲ್ಲಿ ಇದೆಯಲ್ಲ ಅದು KEB ಅವ್ರು ತೆಗಿಯಕ್ಕೆ ಬಂದಿದ್ದರು, ಆವಾಗ ಇದು ಕಟ್ ಮಾಡಿಸಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇದರಿಂದ ಕಸಬರಿಗೆ ಮಾಡ್ತೀವಿ, ಅಂದರೆ ಪೊರಕೆ ಮಾಡ್ತೀವಿ. ಇದು ನೋಡಿ ಈ ಥರ, ಇದಕ್ಕೆ ಕಡ್ಡಿ ಕಸಬರಿಗೆ ಅಂತೀವಿ ನಾವು. ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ. ಇದು ಕೂಡ ನಾನು ಈ ಥರದ್ರಿಂದನೇ ತಗೊಂಡು ಮಾಡಿದ್ದು. ಸಾಧ್ಯ ಆದರೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ತುಂಬ ಚೆನ್ನಾಗಿ ಗಟ್ಟಿಯಾಗಿರುತ್ತೆ ಕಸಬರಿಗೆ.
ಹಾಗೆ ಈ ನಾಗಚಂಪ ಗಿಡದಲ್ಲಂತೂ ಹೂಗಳು ಜಾಸ್ತಿನೇ ಬಿಡುತ್ತೆ ಫ್ರೆಂಡ್ಸ್. ಇದು ತುಂಬ ಬಿಟ್ಟಿರುತ್ತೆ, ಪೂಜೆಗೆ ಸಾಕಾಗತ್ತೆ. ಒಂದು ಗಿಡ ಇದ್ದರೆ ಸಾಕು, ಇದು ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಇದು ನೋಡಿ, ನೋಡೋದಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಹೂವು. ಹಾಗೆ ಗಿಲಾಡಿಯ ಫ್ಲವರ್ಸ್ ತುಂಬ ಚೆನ್ನಾಗಿ ಆಗ್ತಾ ಇದ್ದಾವೆ. ಈ ಮಾರ್ನಿಂಗ್ ಗ್ಲೋರಿಯಲ್ಲೂ ಹೂವು ಚೆನ್ನಾಗಿ ಆಗ್ತಾ ಇದೆ. ಒಂದು ಬೀಜ ಬಂದಿಲ್ಲ ಫ್ರೆಂಡ್ಸ್ ಇದರಲ್ಲಿ. ಬೀಜ ಬಂದರೆ ಎತ್ತಿಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇದರಲ್ಲಿ ಹೂವು ಆಗುತ್ತೆ, ಬಟ್ ಬೀಜ ಆಗ್ತಿಲ್ಲ. ಇನ್ಮೇಲೇನಾದರೂ ಬೀಜ ಆಗುತ್ತಾ ನೋಡಬೇಕು. ನೋಡಿ ಹೂಗಳೆಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ಹೂಗಳು ತುಂಬ ಚೆನ್ನಾಗಿ ಅನಿಸುತ್ತೆ, ನೀರಲ್ಲಿ ಹಾಕಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಇದು. ಹಾಗಾಗಿ ಇದನ್ನು ಒಂದಿಷ್ಟು ತಗೋತಾ ಇದ್ದೀನಿ. ಹಾಗೆ ಇದರಲ್ಲಿ ಬೀಜ ಕೂಡ ಆಗ್ತಾ ಇದೆ ನೋಡಿ. ಇದನ್ನು ತೆಗೆದಿಟ್ಕೋಬೇಕು, ಯಾಕಂದರೆ ಇದು ಎರಡೇ ಗಿಡ ಇರೋದು ಸದ್ಯಕ್ಕೆ ನನ್ನ ಹತ್ರ. ಇದು ಬೀಜ ಇಟ್ಕೊಂಡ್ರೆ ನಾವು ಯಾವಾಗಾದರೂ ಹಾಕಕ್ಕೆ ಬರುತ್ತೆ, ಅದಕ್ಕೋಸ್ಕರ ಇದನ್ನ ನೀರಲ್ಲಿ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ಹಾಗೆ ಸ್ವಲ್ಪ ಕರಿಬೇವನ್ನು ತೆಗಿಬೇಕು. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ತಕ್ಕೋತೀನಿ ಇವತ್ತು. ನೋಡಿ ಎಷ್ಟು ಸಾಕು ಸದ್ಯಕ್ಕೆ. ನೋಡಿ ಚಿಟ್ಟೆ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದೆ. ಹಾಗೆ ಇಲ್ಲಿ ಒಂದೆರಡು ಬುಡ್ಮಿಕಾಯಿ ಆಗಿದೆ ನೋಡಿ. ಹಾಗೆ ಇದರಲ್ಲಿ ಕಾಯಿ ಕೂಡ ಜಾಸ್ತಿ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅನ್ಕೊಂತೀನಿ. ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದೆ. ಹಾಗಾಗಿ ನಾನು ಇದನ್ನ ಹಾಗೆ ಬಿಟ್ಟಿದ್ದೀನಿ, ಇದರಲ್ಲೇ ಇರೋದಕ್ಕೆ ತೆಗಿಲಿಲ್ಲ ನಾನು. ನೋಡಿ ಇಷ್ಟೊಂದು ತಕ್ಕೊಂಡೆ. ನೋಡಿ ಮಾರ್ನಿಂಗ್ ಗ್ಲೋರಿನಲ್ಲಿ ಸಾರಿ ರೇನ್ ಲಿಲ್ಲಿ ಎಷ್ಟೊಂದು ಅರಳಿತು ಅಂದರೆ, ನಿನ್ನೆ ಅರಳಿದ್ದಿದೆಲ್ಲ ತುಂಬ ಚೆನ್ನಾಗಿ ಅರಳಿದೆ. ಒಂದು 30 ಅರಳ್ಕೊಂಡಿತ್ತು, ಅಷ್ಟು ಚೆನ್ನಾಗಿ ಅರಳಿತ್ತು. ವೈಟ್ ಕಲರಲ್ಲೂ ಕೂಡ ಅಷ್ಟೇ, ಆ ಪಾಟಲ್ಲೂ ಕೂಡ ಅರಳ್ಕೊಂಡಿದೆ, ಇಲ್ಲೂ ಅರಳಿದೆ. ಇದರಲ್ಲಿ ನೋಡಿ ಸ್ವಲ್ಪ ಹುಳ ಹತ್ಕೊಂಡ್ಬಿಟ್ಟಿದೆ, ಇದೆಲ್ಲ ಕಟ್ ಮಾಡಿ ತೆಗಿಬೇಕು. ನೋಡಿ ಈ ಪಾಟಲ್ಲಿ ಹೂಗಳು ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡಿ ಇದರಲ್ಲಿ.
ಹಾಗೆ ಇವು ಮೊನ್ನೆ ನಾನು ಅಮ್ಮನ ಮನೆಯಿಂದ ತೊಗೊಂಡು ಬಂದಿದ್ದೆ. ಈ ಪಾಟ್ಗಳೆಲ್ಲ ನಾನು ಅಲ್ಲೇ ಇಟ್ಟಿದ್ದೆ, ಈಗ ಇಲ್ಲಿ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ನೋಡಿ, ಪುದೀನ ಬೆಳ್ಕೊಂಡಿದೆ ಇದರಲ್ಲಿ. ಇದನ್ನು ಈ ರೀತಿಯಾಗಿ ಅರ್ಧಕ್ಕೆ ಕಟ್ ಮಾಡ್ತೀನಿ, ಸ್ವಲ್ಪ ಚಿವುಟ್ತೀನಿ, ಮತ್ತು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇದರದ್ದು. ನೀವು ಕತ್ತರಿಯಿಂದ ಕೂಡ ನೀವು ಚಿವುಟಿ ತೆಗಿಬೋದು. ನಾವೆಷ್ಟು ಕಟ್ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ ನೋಡಿ. ಪಲಾವ್ ಅನ್ನಕ್ಕೆ, ಅದಕ್ಕೆ ಚಟ್ನಿಗೆ ಚೆನ್ನಾಗಾಗುತ್ತೆ. ಅದರಲ್ಲೂ ಮನೇಲಿ ಬೆಳೆದಿರೋದು ತುಂಬಾ ಸ್ಮೆಲ್ ಇರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ರುಚಿ ಕೂಡ ಇರುತ್ತೆ ನೋಡಿ. ಇದು ಯಾಕೋ ಈ ರೀತಿಯಾಗಿದೆ. ಇದು ಮೆಣಸಿನ್ಕಾಯಿ ಗಿಡ. ಈ ಎಲೆಗಳನ್ನ ನಾನು ತೆಗೆದುಬಿಡ್ತೀನಿ ಆದಷ್ಟು, ಯಾಕಂದರೆ ಈ ರೀತಿ ಏನಾದರೂ ಇದ್ದರೆ ಗಿಡ ಚೆನ್ನಾಗಿ ಗ್ರೋತ್ ಆಗಲ್ಲ. ಅದಕ್ಕೋಸ್ಕರ ಏನಾದ್ರು ರೋಗ ಹತ್ಕೊಂಡ್ರೆ ಈ ರೀತಿ ಆಗುತ್ತೆ. ಇದರಲ್ಲಿ ಪಾಲಕ್ ಸೊಪ್ಪಿದೆ, ಒಂದು 3-4 ಗಿಡಗಳಿದೆ. ಹಾಗೆ ಅಲ್ಲಿ ಈರುಳ್ಳಿ ಸೊಪ್ಪಿದೆ. ನಾನು ಇದನ್ನು ಈರುಳ್ಳಿ ಸೊಪ್ಪು ಹಾಕೋದನ್ನು ವಿಡಿಯೋ ಮಾಡಿದ್ದೆ, ನೀವು ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಬೆಳೆದಿರೋದು. ಇನ್ನೊಂದು ಪಾಟ್ ಇದೆ, ಅದು ಅಮ್ಮನ ಮನೆಯಲ್ಲಿದೆ. ಸದ್ಯಕ್ಕೆ ಈ 4 ಪಾಟ್ ಮಾತ್ರ ನಾನು ತಂದಿದ್ದು. ಇದನ್ನು ಮೀಶೋದಲ್ಲಿ ತೊಗೊಂಡಿದ್ದು. ನಾನು ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ, ಯಾರು ನೋಡಿಲ್ಲ ಅಂದರೆ ಒಂದು ಸರಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. Thank you.